ಹಾಂ, ಮಿಷಿನ್ದಾಗ ಏನದ ಶಾಕ್ ಇಡಮ್ಮ ಅದನ್ನಲ್ಲೇ.
You wanna know was beginning of love.
ಇವಾಗ ನೋಡಿ ಸಮ್ಮು ಸಂಚು ಕಾರ್ನ ಹೊಂಟಾರ. ನಾ ಬರಲ್ಲ ಅಂದರೆ ಹೆಂಗೆ ಚೀರ್ತಾರೆ ನೋಡ್ರಿ.
ಶಮು ಹಾಯ್, ಸಮು ಹಾಯ್ ಮಾಡ. ನಾ ಹೋಗ್ಲಾ?
Hi friends, welcome back to our channel. Evening ಆಗಿದ್ದು ಸ್ವಲ್ಪ ಹೊರಗಡೆ ಹೋದ್ರಾಯ್ತಂತ ಹೋಗ್ತಾ ಇದ್ದೀವಿ. ಇದೇನು ವೀಕೆಂಡ್ ಅಲ್ಲ, ನನ್ನ ಹಸ್ಬೆಂಡ್ಗೆ ಯಾವಾಗ ಫ್ರೀ ಇರ್ತೈತಿ ಅವಾಗ ನಾವು ಹೊರಗಡೆ ಹೋಗ್ತೀವಿ. ಏನಾದರೂ ರೇಷನ್ ತರಿದ್ರೆ ಮತ್ತು ತರಕಾರಿ ಆಗಿದ್ರಂದರೆ ಹಾಗೆ ಬರೋದನ್ನ ತೊಗೊಂಡು ಬರ್ತೀವಿ. ತರಕಾರಿ ಫುಲ್ ಖಾಲಿ ಆಗಿತ್ತು, ಹಾಗಾಗಿ ಹೊರಗಡೆ ಹೋದ್ರಾಯಿತು ಅಂತೇಳಿ ಹೋಗ್ತಾ ಇದ್ದೀವಿ. ಇದು ವೀಕ್ಲಿ ತರಕಾರಿ ತರಕತ್ತಿದ್ದು, ಅದ್ರ ಜೊತೆಗೆ ಸ್ವಲ್ಪ ಏನಾರ ಗ್ರಾಸರಿ ಐಟಮ್ಸ್ ಏನಾರ ರೇಷನ್ ಬೇಕಾಗಿತ್ತಂದ್ರೆ ಅದ್ರ ಜೊತೆಗೆ ಅದನ್ನು ತೊಗೊಂಬರ್ತೀವಿ. ನಾವು ಹೋಗ್ತಿರೋದು ಸ್ಟಾರ್ ಬಜಾರು. ಅದು ತುಂಬ ಚೆನ್ನಾಗಿದೆ, ದೊಡ್ಡದಾಗಿದೆ. ಅಲ್ಲಿ ಏನು ಬೇಕಾದ್ರೂ ನಮ್ಗೆ ಎಲ್ಲ ಥರದ್ದು ಸಿಗುತ್ತೆ. ತರಕಾರಿ ಇರ್ಬೋದು, ಮತ್ತು ಕಿಚನ್ ರಿಲೇಟೆಡ್ ಏನಾರ ಐಟಮ್ಸ್ ಬೇಕಾಗಿದ್ದರೆ ಅದು ಸಿಗುತ್ತೆ, ಮತ್ತು ರೇಷನ್ ರಿಲೇಟೆಡ್ ಎಲ್ಲ ಐಟಮ್ಸ್ ಸಿಗುತ್ತೆ, ಮತ್ತು ಮಕ್ಕಳಿಗೆ ಕಿಡ್ಸ್ ರಿಲೇಟೆಡ್ ಗೇಮ್ಸ್ ಸೆಕ್ಷನ್ನು ಇದೆ. ಮತ್ತು ಅದ್ರ ಜೊತೆಗೆ ನಮಗೆ ಬಟ್ಟೆ ಬೇಕಂದ್ರೆ ಬಟ್ಟೆನೂ ಸಿಗುತ್ತೆ. ಸೊ ಹಾಗಾಗಿ ನಾವು ಆಲ್ಮೋಸ್ಟ್ ಸ್ಟಾರ್ ಬಜಾರ್ಗೆ ಹೋಗೋದು ಜಾಸ್ತಿ. ನಾನು ಒಂದೇ ಕಡೆ ಸಿಗೋದ್ರಿಂದ ಟೈಮು ಸೇವ್ ಆಗುತ್ತೆ. ಮಕ್ಕಳ ಜೊತೆ ಹೊರಗಡೆ ಹೋಗೋದು ತುಂಬಾ ಡಿಫಿಕಲ್ಟ್ ಆಗುತ್ತೆ. ಹಾಗಾಗಿ ಸ್ಟಾರ್ ಬಜಾರ್ ನಮಗೆ ಬೆಸ್ಟ್ ಅನಿಸಿದೆ. ತರಕಾರಿಯಿಂದ ಹಿಡ್ಕೊಂಡು ಮಕ್ಕಳ ತನಕ ಏನು ಬೇಕೆಲ್ಲ ಸಿಗುತ್ತೆ ಅಂತೇಳಿ ನಾವು ಜಾಸ್ತಿ ಅಲ್ಲಿಗೆ ಹೋಗೋದು. ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡ್ಬೋದು ಅವರಿಬ್ಬರು ಹೆಂಗೆ ಫ್ರಂಟ್ ಸೀಟ್ನಲ್ಲಿ ಕೂತಾರ. ಮೊದಲು ಚಿಕ್ಕವರಾಗಿದ್ದಾಗ ಇಬ್ಬರನ್ನ ಎತ್ಕೊಂಡು ಕೂಡ್ತಿದ್ದೆ, ಅದೊಂದು ಟೈಮ್ ಇತ್ತು. ಇವಾಗ ಒಬ್ರು ಕೂಡ್ತಿದ್ರು, ಒಬ್ರು ಮೇಲೆ ಕೂಡ್ತಿದ್ರು. ಇವಾಗಿಲ್ಲ, ಆಲ್ಮೋಸ್ಟ್ ಅವರು ಮುಂದ್ಗಡೆ ಈ ಥರ ಸರ್ದು ಹೊರಗಡೆ ನೋಡ್ಕೋತಾ ಕೂಡ್ತಾರೆ. ಅದೇ ಖುಷಿ ಆಗುತ್ತೆ, ಮಕ್ಕಳು ಎಷ್ಟು ಜಲ್ದಿ ಚೇಂಜ್ ಆಕೋತಾ ಹೋಗ್ತಾರೆ ಅಂತ. ನಾನು ಟೂ ಇಯರ್ಸ್ ಮಕ್ಕಳಿದ್ದಾಗ ನಾನು ಪುಣೆಗೆ ಬಂದಿದ್ದೆ, ಅಲ್ಲಿ ತನಕ ಬಂದಿದ್ದಿಲ್ಲ. ಸೊ ಈ ಒನ್ ಆಲ್ಮೋಸ್ಟ್ ಒನ್ ಇಯರ್ ಬಂದು ಫುಲ್ ಚೇಂಜ್ ಆಗಿಬಿಟ್ಟಾರೆ ಅವರು. ನೆಕ್ಸ್ಟ್ ಬಂದು ಇಳಿದೀವಿ. ಇಲ್ಲಿ ಸ್ವಲ್ಪ ಪಾನಿಪುರಿ ತಿಂದು ಶಾಪಿಂಗ್ ಸ್ಟಾರ್ಟ್ ಮಾಡಿದ್ರೆ ಆಯ್ತು ಅಂತ ಹೇಳಿ ನಾವು ತಿಂತಾ ಇದ್ದೀವಿ. ಜಾಸ್ತಿ ಏನು ಮಕ್ಕಳಿಗೆ ಪಾನಿಪುರಿ ಕೊಡಲ್ಲ, ನಾನೇ ಜಾಸ್ತಿ ತಿನ್ನಲ್ಲ. ಯಾವಾಗಾರೊಮ್ಮೆ ತಿನ್ನಂಗೆ ಫೀಲ್ ಆದರೆ ಅವ್ರಿಗೆ ಸಿಂಪಲ್ ಬರೀ ಪೂರಿ ಒಳಗೆ ಸೇವದ ಹಾಕಿ ಕೊಡ್ತೈತಿ, ಅದ್ರದ್ದೇನು ಪಾನಿ ಹಾಕೋದಿಲ್ಲ. ಸೊ ಇವಾಗ ತಿಂತಾ ಇದ್ದಿದ್ದು ಸೆಕೆಂಡ್ ಟೈಮ್ ಅವ್ರು ತಿಂತಾ ಇರೋದು, ಸ್ವಲ್ಪ ಎಂಜಾಯ್ ಮಾಡ್ತಾರೆ.
ನೆಕ್ಸ್ಟ್ ಬರೀ ಶಾಪಿಂಗ್ ಮಾಡೋಕ್ಕೆ ಶುರು ಮಾಡೋಣ. ಸೊ ಏನೇನು ತರಕಾರಿ ತೊಗೋತೀವಿ ಅಂತ ತೋರಿಸ್ಕೊತಾ ಹೋಗ್ತೀನಿ. ನೋಡಿರಿ ಸ್ಟಾರ್ ಬಜಾರ್, ಇಲ್ಲಿ ಹಣ್ಣು ತುಂಬ ಚೆನ್ನಾಗಿ ಸಿರು ಸಿಗುತ್ತೆ ಮತ್ತು ಎಲ್ಲ ವೆರೈಟಿ ಸಿಗುತ್ತೆ. ಅದೇ ಒಂದು ಚೆನ್ನಾಗಿ ಮಕ್ಕಳು ಇರೋ ಸಲುವಾಗಿ ನಾವು ಜಾಸ್ತಿ ಹಣ್ಣು ತೊಗೋತೀವಿ, ಹಾಗಾಗಿ ಎಲ್ಲ ವೆರೈಟಿ ಹಣ್ಣು ಸಿಗುತ್ತೆ. ಸೊ ನಾನು ಜಾಸ್ತಿ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡೋಕ್ಕೆ ಹೋಗಲಿಲ್ಲ, ಮಕ್ಕಳಿದ್ದಲ್ಲ ಅವ್ರ ಜೊತೆ ಸೇರಿ ನಾವು ಶಾಪಿಂಗ್ ಮಾಡೋದಂದ್ರೆ ಅಷ್ಟು ಈಸಿ ಅಲ್ಲ. ಸೊ ಹಾಗಾಗಿ ಇಲ್ಲಿ ಬಿಲ್ ಸೆಕ್ಷನ್ಗೆ ಬಂದೀವಿ. ಅವರಿಗೆ ತಿನ್ನೋದಕ್ಕೆ ಲಿಟ್ಲ್ ಹಾರ್ಟ್ಸ್ ಅಂತ ಬರುತ್ತೆ, ಅದನ್ನು ಕೊಟ್ಟೆ. ಸೊ ತಿನ್ಕೋತಾ ಕೂತಾರೆ. ಇವಾಗ ರಿಟರ್ನ್ ಮನೆಗೆ ಬಂದ್ವಿ ನಾವು. ಆಲ್ಮೋಸ್ಟ್ ನೈನ್ ಓ ಕ್ಲಾಕ್ ಆಯಿತು ರಾತ್ರಿ. ಸೊ ಇವಾಗ ಊಟ ಮಾಡಬೇಕು. ಸೊ ಜಸ್ಟ್ ನಾನು ಸಿಂಪಲಾಗಿ ಏನೇನು ತೊಗೊಂಡಿವಿ ಅಂತ ತೋರ್ಸ್ಕೊತಾ ಹೋಗ್ತೀನಿ. ಸೊ ಒಂದಿಷ್ಟು ಗ್ರಾಸರಿ ಐಟಮ್ಸ್ ತೊಗೊಂಡಿನಿ. ಇದು ಲಾಸ್ಟ್ ಮಂತೇ ಮಾಡೀವಿ ನಾವು. ಸೊ ಹಾಗಾಗಿ ನಾನು ಜಾಸ್ತಿ ತೊಗೊಂಡಿಲ್ಲ, ಇಂಪಾರ್ಟೆಂಟ್ ಏನೈತೆ ಅದನ್ನು ತೊಗೋ ತೊಗೋತೀನಿ. ನಾನು ಓಟ್ಸ್, ಪ್ಲೇನ್ ಓಟ್ಸ್ ಯೂಸ್ ಮಾಡ್ತೀನಿ. ಮಕ್ಕಳಿಗೆ ಯಾವಾಗಾರ ಸಾಯಂಕಾಲ ನಾನು ಸ್ವಲ್ಪ ಪ್ಲೇನ್ ಓಟ್ಸನ್ನು ಕುದಿಸಿ ಅದಕ್ಕೆ ಸ್ವಲ್ಪ ಹಾಲು ಮಿಕ್ಸ್ ಮಾಡಿಸಿ ತಿನ್ನಿಸ್ತೀನಿ. ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಪ್ಲೇನ್ ಓಟ್ಸ್ ಆಲ್ವೇಸ್ ನಮ್ಮ ಮನೆಯೊಳಗೆ ಇಟ್ಟಿರ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿಣ ತೊಗೊಂಡಿದ್ದೆ, ಮತ್ತು ಹುಣಸೆಹಣ್ಣಾಗಿತ್ತು, ಶೇಂಗಾ, ಮತ್ತು ಇವರಿಗೆ ಬಿಸ್ಕಿಟ್ ಆಗಿ ಖಾಲಿಯಾಗಿತ್ತು, ಬಿಸ್ಕಿಟ್ ತೊಗೊಂಡೆ. ಸೊ ಕಾಮನ್ ಆಗಿ ಇದೆ. ಸೊ ಉಪ್ಪು, ಮತ್ತು ನಮ್ಮ ಮಗಳಿಗೆ ಜಾಮೂನ್ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಅದು ತೊಗೊಂಡೆ. ಮತ್ತು ಟೂತ್ಪೇಸ್ಟ್ ಖಾಲಿಯಾಗಿತ್ತು ಅದು. ಮತ್ತು ಸ್ವಲ್ಪ ಎಗ್ಸ್ ತೊಗೊಂಡ್ವಿ. ಟ್ವೆಂಟಿ ಒನ್ ಡೇಸ್ ತನಕ ಇಟ್ಟು ತಿನ್ಬೋದು. ಸೊ ಒಂದು ಬಾಕ್ಸ್ ತೊಗೊಂಡ್ವಿ. ಸ್ವಲ್ಪ ಇವಾಗೇ ಸಮ್ಮು ತಿನ್ನೋಕೆ ಸ್ಟಾರ್ಟ್ ಮಾಡ್ಯಾಳ, ಸಂಜೆ ಅಷ್ಟು ತಿನ್ನಲ್ಲ. ಸೊ ಯಾವಾಗಾರು ಮಮ್ಮಿ ಸ್ವಲ್ಪ ಹುಡುಗರಿಗೆ ತಿನ್ನಿಸಿದ್ರೆ ಆಯಿತು ಮಕ್ಕಳಿಗೆ ಅಂತೇಳಿ ನಾವು ಎಗ್ ಒಂದು ತೊಗೋತೀವಿ. ಸೊ ಆಯಿಲ್ ನಾನಿಲ್ಲಿ ಫಿಲ್ಟರ್ಡ್ ಗ್ರೌಂಡ್ನಟ್ ಆಯಿಲ್ ಯೂಸ್ ಮಾಡ್ತೀನಿ, ಶೇಂಗಾ ಎಣ್ಣೆ. ಇದು ಫಿಲ್ಟರ್ಡ್ ಯೂಸ್ ಮಾಡ್ತೀನಿ, ರಿಫೈನ್ಡ್ ಯೂಸ್ ಮಾಡಲ್ಲ. ಸೊ ರಿಫೈನ್ಡ್ ಒಳಗೆ ಆಲ್ರೆಡಿ ಫುಲ್ ಆಯಿಲ್ ರಿಫೈನ್ ಆಗಿ ಬಂದಿರ್ತೈತಿ, ಹಾಗಾಗಿ ಅದ್ರಾಗ ಏನೂ ಸತ್ವ ಇರಲ್ಲ ಅಂತ ಅಂತಾರೆ. ಅದ್ರ ಸಲುವಾಗಿ ಗಾಣದ ಎಣ್ಣೆ ಯೂಸ್ ಮಾಡ್ಬೇಕಂತಾರೆ. ಸೊ ನಮಗೆ ಅಲ್ಲಿ ಹೋಗಿ ಬರೋದಕ್ಕೆ ಆಗಲ್ಲ ಅಂತೇಳಿ ಫಿಲ್ಟರ್ಡ್ ಇದು ಬೆಟ್ರ್, ರೆಫ್ ರಿಫೈನ್ ಆಯಿಲ್ಗಿಂತ ಫಿಲ್ಟರ್ಡ್ ಬೆಟರ್ ಅಂಥೇಳಿ ನಾನು ಅದನ್ನು ಯೂಸ್ ಮಾಡ್ತೀನಿ. ಆಮೇಲೆ ಇಲ್ಲಿ ಅಕ್ಕಿ ತ್ರೀ ವೆರೈಟೀಸ್ ಯೂಸ್ ಮಾಡೀನಿ. ಪಲಾವ್ದು ಬಾಸ್ಮತಿ ರೈಸ್ ಅಂತ ಬರುತ್ತೆ, ಅದು ಯೂಸ್ ಮಾಡ್ತೀನಿ. ಮತ್ತು ಹಾಗೆ ಬೇರೆ ಬೇರೆ ವೆರೈಟಿದು ಎರಡು ರೈಸ್ ತೊಗೊಂಬಂದಿರ್ತೀನಿ. ತರಕಾರಿ ಏನೇನೈತೆ ಅಂತ ಓಪನ್ ಮಾಡಿ ನೋಡೋಣ. ಸೊ ಆ್ಯಪಲ್ ತೊಗೊಂಡಿದ್ವಿ, ಗಜ್ಜರಿ, ಸೌತೆಕಾಯಿ, ಇದು ದಪ್ಪನ ಮೆಣ್ಸಿನ್ಕಾಯಿ, ಇದರಿಂದ ಬಜ್ಜಿ ತುಂಬ ಚೆನ್ನಾಗಾಗುತ್ತೆ, ಹಾಗಾಗಿ ಅದು ತೊಗೊಂಡ್ವಿ. ಚೌಳಿಕಾಯಿ, ಟೊಮೆಟೊ ಜಾಸ್ತಿ ತೊಗೋತೈತಿ, ನನ್ನ ಮಕ್ಳಿಗೆ ತುಂಬಾ ಇಷ್ಟ, ಹಾಗಾಗಿ ನಾನು ಕಟ್ ಮಾಡೋ ಟೈಮ್ದಾಗ ಬಂದು ನಿಂದಿರ್ತಾರೆ. ಸೊ ಎಕ್ಸ್ಟ್ರಾ ಒಂದು ಅವ್ರಿಗೆ ಬೇಕೇ ಆಗುತ್ತೆ. ಅದ್ರ ಜೊತೆ ಬೀಟ್ರೂಟ್, ಇದು ದಪ್ಪನ ಬದ್ನೆಕಾಯಿದು ಭರ್ತಾ ತುಂಬ ಚೆನ್ನಾಗಿ ಬರುತ್ತೆ ಅಂತ ಆಲ್ರೆಡಿ ರೆಸಿಪಿ ಇದೆ, ನೋಡ್ಬೋದು. ಆರೆಂಜು ಮತ್ತು ಬಾಳೆಹಣ್ಣು ಮತ್ತು ಶುಂಠಿ ತೊಗೊಂಡಿತ್ತು. ಹಸಿ ಶುಂಠಿ ನಂಗೆ ಟೀ ಜೊತೆ ಬೇಕೇ ಬೇಕು, ಅದಿಲ್ಲದಂಗೆ ಟೀ ಕುಡ್ದಂಗೆ ಆಗೋದಿಲ್ಲ. ಅದ್ರ ಜೊತೆಗೆ ಬದನೆಕಾಯಿ, ಮತ್ತು ಇವಾಗ ಒಂದು ಸೀಸನ್ ಐತಲ್ಲ, ಸೊ ಹಸಿ ಬಟಾಣಿ ಯೂಸ್ ಮಾಡೀನಿ. ಮತ್ತಿದು ಕೆಂಪದ ರಾಜಗಿರಿ ಪಲ್ಯ.
ಮತ್ತು ಮಕ್ಕಳಿಗೆ ಇಷ್ಟ ಅಂಥೇಳಿ ಸ್ಟ್ರಾಬೆರಿ ತೊಗೊಂಡೆ. ಸೊ ನೋಡ್ರಿ, ಅದನ್ನು ನೋಡಿ ಸ್ಟ್ರಾಬೆರಿ ತಿಂತೀನಿ ತಿಂತೀನಿ ಅಂತ ಸ್ಟಾರ್ಟ್ ಮಾಡಿದ್ರು ಆಲ್ರೆಡಿ. ಯಾಕಂದರೆ ನಾನು ಮಹಾಬಲೇಶ್ವರ ಟ್ರಿಪ್ಪಿಗೆ ಹೋದಾಗ ಅವರಿಗೆ ಅಲ್ಲಿ ತಿಂದು ಹ್ಯಾಬಿಟ್ ಆಗೈತೆ. ಸೊ ಸ್ಟ್ರಾಬೆರಿ ಅಂತಂದರೆ ಅವರಿಗೆ ತುಂಬ ಫೇವ್ರೇಟ್ ಆಗಿಬಿಟ್ಟೈತಿ ಇವಾಗ. ನೆಕ್ಸ್ಟ್ ಮೆಂತ್ಯ ಸೊಪ್ಪು ಆಡ್ದಂಗೆ ಆಗೈತಿ. ಬಟ್ ಒಂದು ಟಿಪ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇದನ್ನು ಈ ಥರ ಯಾವುದಾದ್ರೂ ತಪ್ಪಲು ಪಲ್ಯ ಇತ್ತಂದರೆ, ಅಂದರೆ ಸೊಪ್ಪಿನ ಪಲ್ಯ ಇತ್ತಂದರೆ ಚೆನ್ನಾಗಿ ಬಿಡಿಸ್ಕೊಂಡು ನಾವು ಒಂದು ಬಾಕ್ಸ್ನಲ್ಲಿ ಹಾಕಿ ಫ್ರಿಜ್ನಲ್ಲಿ ಇಟ್ ಇಡ್ಬೋದು. ಸೊ ಅದು ಫೋರ್ ಟು ಫೈವ್ ಡೇಸ್ ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ನೀವು ಇವತ್ತು ಮಾಡ್ತೀವಿ ಸೊಪ್ಪಿನ ಪಲ್ಯ ಅಂತಂದರೆ ಒನ್ ಅವರ್ ಮುಂಚೆಯೇ ಫ್ರಿಜ್ನಿಂದ ಹೊರಗಡೆ ತೆಗಿಬೇಕು. ತೆಗೆದು ಅದನ್ನು ನೀರಲ್ಲಿ ತೊಳೆದು ಕೆಸಿ ಬಿಡಬೇಕು. ಒನ್ ಅವರ್ ಆದಮೇಲೆ ನೋಡಿ ಎಷ್ಟು ಫ್ರೆಶ್ ಆಗಿ ಕಾಣುತ್ತೆ. ಈ ಟಿಪ್ಸನ್ನು ಫ ನೋಡಿರಿ, ನೀವು ಫಾಲೋ ಮಾಡಿ, ಆಮೇಲೆ ಹೇಳ್ತೀರಿ ಎಷ್ಟು ಫ್ರೆಶ್ ಆಗಿದೆ ಅಂತ ಹೇಳ್ತೀರ. ಇಲ್ಲಿ ನೋಡಿರಿ, ಓವರ್ ಆಲ್ ಎಲ್ಲ ಅಷ್ಟು ಈ ಥರ ಇದೆ ನಮ್ಮ ತರಕಾರಿ. ಸೊ ನೆಕ್ಸ್ಟ್ ನನಗೆ ಫ್ರಿಜ್ನಲ್ಲಿ ಇಡೋದು ಶೂಟ್ ಮಾಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಡೇ ತೋರಿಸ್ತಾ ಇದ್ದೀನಿ. ಇಲ್ಲಿ ಮಕ್ಕಳು ಮನ್ಕೊಂಡಾರ. ಸೊ ನಾನು ಫ್ರಿಜ್ನಲ್ಲಿ ಯಾವ ಥರ ಇಟ್ಟಿವಿ, ಸಡನ್ನಾಗಿ ನೈಟ್ ಎಲ್ಲ ಯಾವ ಥರ ಮುಗಿಸಿದ್ವಿ ಅಂತ ತೋರಿಸ್ತಾ ಇದ್ದೀನಿ. ತರಕಾರಿಯನ್ನು ಈ ಥರ ಫ್ರಂಟ್ ಡೋರಲ್ಲಿ ಇಡ್ತೀವಿ. ಅದ್ರ ಜೊತೆ ಇದು ಕೆನೆ ಮತ್ತು ಮಸಾಲವನ್ನು ಈ ಥರ ಬಾಕ್ಸಲ್ಲಿ ನಾನು ರಬ್ಬರ್ ಹಾಕಿ ಇಡ್ತೀನಿ ಯೂಸ್ ಆದಮೇಲೆ. ಮತ್ತು ಇಲ್ಲಿ ಪುಳಿಯೋಗರೆದು ಪೌಡ್ರ್ ಐತೆ, ಅದು ಹೂವು. ಸೊ ಇಲ್ಲಿ ಫ್ರಂಟ್ ಡೋರ್ನಲ್ಲಿ ನಾನು ಎಕ್ಸ್ಟ್ರಾ ಈಸಿಯಾಗಿ ಎಕ್ಸಸ್ ಆಗುವಂಗೆ ಯೂಸ್ ಮಾಡೋಕ್ಕೆ ಇಡ್ತೀನಿ. ಇಲ್ಲಿ ಮಕ್ಕಳಿಗೆ ಚಾಕ್ಲೇಟ್ಸ್ ಇರ್ಬೋದು, ಖಜೂರಿ ಮತ್ತು ಸ್ಟ್ರಾಬೆರಿ ತಿಂದಿದ್ದು ಅದು ಬಾಕ್ಸ್ ಇಟ್ಟೈತಿ. ಮತ್ತು ನನ್ನ ನೇಲ್ ಪಾಲಿಸ್ ಫುಲ್ ಸೆಟ್ಟು ಇಲ್ಲಿ ಇಟ್ಟಿರ್ತೀನಿ. ಸೊ ಇಲ್ಲಿ ಫ್ರಂಟ್ ಡೋರಿಗೆ ಯಾವುದು ಕೆಡಬಾರ್ದು, ವೇಸ್ಟ್ ಆಗಬಾರ್ದು, ಓಲ್ಡ್ ಏನಾರ ವೆಜಿಟೇಬಲ್ಸ್ ಇದ್ದರೆ ಇಲ್ಲಿ ಫ್ರಂಟ್ ಡೋರಿಗೆ ನಾನು ಆಲ್ಮೋಸ್ಟ್ ಇಟ್ಟಿರ್ತೀನಿ. ಸೊ ಈಸಿಯಾಗಿ ನನಗೆ ತೊಗೊಳೋದಕ್ಕೆ ಆಗುತ್ತೆ ಮತ್ತು ಯಾವುದು ತರಕಾರಿ ವೇಸ್ಟ್ ಆಗಲ್ಲ ಅಂತೇಳಿ. ನೆಕ್ಸ್ಟ್ ಇಲ್ಲಿ ಬಾಕ್ಸ್ನಲ್ಲಿ ಏನಿದೆ ಅಂತ ತೋರಿಸ್ಕೋತೀನಿ. ಇಲ್ಲಿ ಫಸ್ಟ್ ಬೀನ್ಸ್ ಇದೆ, ಅದು ಸೊ ಎಕ್ಸ್ಟ್ರಾ ಮೊದಲೇ ಓಲ್ಡ್ ಇತ್ತು, ಹಾಗಾಗಿ ಮೇಲ್ಗಡೆ ಇಟ್ಟೀನಿ, ಯೂಸ್ ಮಾಡೋಕ್ಕೆ ಬರುತ್ತೆ ಅಂತೇಳಿ. ಮತ್ತು ಇದು ಬಂದು ಹಾಗಲಕಾಯಿ, ಇದು ಜಲ್ದಿನೇ ಕೆಡುತ್ತೆ, ಸೊ ಕೆಡಬಾರ್ದು ಅಂತೇಳಿ ನಾನು ಅಲ್ಲೇ ಮೇಲ್ಗಡೆನೇ ಒಂದು ಕವರ್ ಒಳಗೆ ಇಟ್ಟೀನಿ. ಇಲ್ಲಿ ನೋಡಿ ಸೌತೆಕಾಯಿ, ಗಜ್ಜರಿ, ಆರೆಂಜ್, ಆ್ಯಪಲ್, ಬದನೆಕಾಯಿ, ಸೊ ಹೀಗೆ ಇಟ್ಟೀನಿ. ಸೊ ಇದು ಈಸಿಯಾಗಿ ತೊಗೊಳಕ್ಕೆ ಈಸಿ ಆಗುತ್ತೆ. ಆ್ಯಪಲ್ ಆಗಿರ್ಬೋದು, ಮಕ್ಳಿಗೆ ತೊಗೊಳೋದಾಗ್ದಿರ್ಬೋದು, ನನಗಾಗಿರ್ಬೋದು. ಸೊ ಈಸಿಯಾಗಿ ಎಕ್ಸೆಕ್ಸ್ ಆಗಲಿ ಅಂತೇಳಿ ಬಾಕ್ಸ್ ಒಳಗೆ ಇಟ್ಕೊಳ್ಳಲ್ಲ, ಹೀಗೆ ದೊಡ್ಡ ಬಾಕ್ಸ್ ಒಳಗೆ ಈ ಥರ ಸ್ಟೋರ್ ಮಾಡಿ ಇಟ್ಕೋತೀನಿ ನಾನು. ತರಕಾರಿ ಪಲ್ಯ ದಿನಸುಗಳು ಅಷ್ಟೇ ನಾನು ಸಣ್ಣ ಬಾಕ್ಸ್ ಒಳಗೆ ಹಾಕಿಡ್ತೀನಿ. ಸೊ ಈಸಿಯಾಗಿ ನಾನು ನನಗೆ ಏನೇನು ಬೇಕು ಒಂದು ಒಂದು ತೊಗೊಳಕ್ಕೆ ಬರುತ್ತೆ ಅಂತೆ. ಸೊ ನೈಟ್ ಲೇಟ್ ಆಗಿತ್ತಲ್ಲ, ಹಾಗಾಗಿ ಈ ಥರ ಇಟ್ಕೊಂಡ್ಬಿಟ್ವಿ ನಾವು. ಸೊ ಅದೆಲ್ಲ ಬಿಡ್ಸ್ಕೋತ ಕೂತ್ರೆ ಲೇಟ್ ಆಗುತ್ತೆ, ಊಟ ಮಾಡಿ ಮಕ್ಕಳಿಗೆ ಊಟ ಮಾಡಿಸಿ ಮನಸ್ಸಷ್ಟಿಗೆ. ಸೊ ಹಾಗಾಗಿ ಹಾಗೆ ಇಟ್ಬಿಟ್ಟೆ ನಾನು, ಏನೂ ಅರೇಂಜ್ ಮಾಡಿ ಇಡಲಿಲ್ಲ. ನೋಡ್ಬೋದು ಇಲ್ಲಿ ಪಾಲಕ್ ಇರ್ಬೋದು, ಕೊತ್ತಂಬರಿ ಸೊಪ್ಪು ಇರ್ಬೋದು, ಕರಿಬೇವು ಎಲ್ಲ ಈ ಥರನೇ ಇಟ್ಟೆ. ಬೆಳಗ್ಗೆ ಮಕ್ಕಳಿಗೆ ಸ್ವಲ್ಪ ಕಲ್ಲಂಗಡಿ ಹಣ್ಣು ಕಟ್ ಮಾಡಿಕೊಟ್ಟಿದ್ದೆ. ಸೊ ಆಗ ಹಾಗೆ ಇಟ್ಟೆ, ಅದನ್ನು ಕಟ್ ಮಾಡಿ ಇಡೋಕ್ಕಾಗಲಿಲ್ಲ ನನಗೆ. ಸೊ ಈ ಥರ ಬಾಕ್ಸು ನೈಟೇ ಇಟ್ಟು ನಾವು, ನನ್ನ ಹಸ್ಬೆಂಡ್ ತುಂಬಾ ಹೆಲ್ಪ್ ಮಾಡಿದರು ನನಗೆ. ಸೊ ನಾನು ಎಲ್ಲ ಹಾಕಿ ಕೊಡ್ತಾಯಿದ್ದೆ, ನನ್ನ ಹಸ್ಬೆಂಡ್ ಎಲ್ಲ ಇಡ್ತಾಯಿದ್ರು. ಸೊ ಇದು ಮೆಂತ್ಯ ಸೊಪ್ಪು.
ಸೊ ಇದು ಓಲ್ಡ್ ಮೆಂತ್ಯ ಸೊಪ್ಪು, ಅದು ಬಿಡ್ಸೋಕ್ಕಾಗಲಿಲ್ಲ, ಮೊದಲಿಂದ ಇತ್ತು. ಇದು ಕೊತ್ತಂಬರಿ ಸೊಪ್ಪು, ಇದು ಓಲ್ಡೇ ಇದೆ. ಸೊ ಜಾಸ್ತಿ ಕೊತ್ತಂಬರಿ ಸೊಪ್ಪು ತಂದಿದ್ದೆ. ಸೊ ಕೊತ್ತಂಬರಿ ವಡಿ ಮಾಡಿದ್ರಾಯ್ತಂತ ಸ್ವಲ್ಪ ಜಾಸ್ತಿ ತೊಗೊಂಬಂದೆ ನಾನು. ಇದು ಬಂದು ಮೊಸರು. ಅಷ್ಟು ಸ್ಟೀಲ್ ಬಾಕ್ಸಲ್ಲಿ ಸ್ಟೋರ್ ಮಾಡೋದು ತುಂಬಾ ಒಳ್ಳೆಯದು, ಮೊಸರು ಹುಳಿ ಇರುತ್ತಲ್ಲ ಅದಕ್ಕೆ. ಒಂದು ಬಾಕ್ಸಲ್ಲಿ ನಾನು ತರಕಾರಿನ ಸ್ಟೋರ್ ಮಾಡ್ತೀನಿ. ಇದಕ್ಕಿಂತ ಬೆಟ್ರ್ ಸೊ ಉದ್ದಂದು ಅಥವಾ ಚೌಕನ್ ಬಾಕ್ಸ್ ಒಳಗೆ ಸ್ಟೋರ್ ಮಾಡಿದರೆ ಸ್ಪೇಸ್ ಸೇವ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಇಲ್ಲಿ ಇದು ಹಾಲಿಂದು ಐತಿ. ಸೊ ಇದು ನಾನು ಸ್ಟೀಲನ್ನೇ ಯೂಸ್ ಮಾಡ್ತೀನಿ, ಯಾವುದು ಬೇರೆ ಥರ ಯೂಸ್ ಮಾಡಲ್ಲ. ಇದು ಉದ್ದಂದು ಯೂಸ್ ಮಾಡ್ತೀನಿ. ಇದರಿಂದ ನಾವು ಜಾಸ್ತಿ ಹಾಲು ಇಡ್ಬೋದು ಮತ್ತು ಇಲ್ಲಿ ಜಾಗ ಭಾಳ ಹಿಡಿಯೋದಿಲ್ಲ, ಅದು ಸ್ಪೇಸ್ ಕಡಿಮೆ ಇರೋಳಗೆ ಹಿಡಿಯುತ್ತೆ. ಮತ್ತು ಅದ್ರ ಹಿಂದ್ಗಡೆ ಮತ್ತೆ ನಾನು ತರಕಾರಿಯನ್ನು ಸ್ಟೋರ್ ಮಾಡ್ಕೋತೀನಿ. ಇಲ್ಲಿ ಚವಳೆಕಾಯಿ ಮೇಲೆ ಪಾಲಕ್ ಈ ಥರ ಸ್ಟೋರ್ ಮಾಡೀನಿ. ನಾವು ಏನು ಹಾಲು ಯೂಸ್ ಮಾಡೋದು, ಮೊಸರು ಯೂಸ್ ಮಾಡೋದು, ನಾವು ಸ್ವಲ್ಪ ಸ್ಪೇಸ್ ಸೇವ್ ಆಗುವಂಥ ಪಾತ್ರೆ ಒಳಗೆ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಇಲ್ಲಿ ಬಂದು ಹಣ್ಣು ಮತ್ತು ನಾನು ಹಸಿ ಶುಂಠಿನ ಯೂಸ್ ಮಾಡ್ತೀನಿ ಅಂದೆಲ್ಲ, ಆ ಥರ ಈಸಿಯಾಗಿ ಎಕ್ಸೆಸ್ ಆಗಲಿ ಅಂತೇಳಿ ಮೇಲ್ಗಡೆನೇ ಈ ಥರ ಬಾಕ್ಸ್ನಲ್ಲಿ ಹಾಕ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಸೊ ಟೀ ಮಾಡೋ ಟೈಮ್ದಾಗ ನಂಗೆ ತೊಗೊಳಕ್ಕೆ ಈಸಿ ಆಗುತ್ತೆ ಅಂಥೇಳಿ. ನೆಕ್ಸ್ಟ್ ಅದ್ರ ಜೊತೆಗೆ ಕರಿಬೇವನ್ನು ಅಲ್ಲೇ ಇಡ್ತೀನಿ, ಸೊ ತೊಗೊಳೋದು ಈಸಿ ಆಗಲಿ ಅಂತೇಳಿ. ಮತ್ತೆಲ್ಲ ದಪ್ಪಂದು ಮೆಣ್ಸಿನ್ಕಾಯಿ ಅಂತ ಹೇಳಿದ್ನಲ್ಲ, ಅದನ್ನು ಸಣ್ಣದೊಂದು ಬಾಕ್ಸ್ ಒಳಗೆ ಹಾಕಿಟ್ಟಿದ್ದೆ. ಸೊ ಮೇಲ್ಗಡೆ ಇಟ್ಟಿದ್ದೆ. ಸೊ ಮೇಲೆ ಸ್ವಲ್ಪ ಸ್ಪೇಸ್ ಬಿಟ್ಟು ನಾನು ಅಲ್ಲಿ ಈ ಥರ ಈಸಿಯಾಗಿ ಎಕ್ಸೆಸ್ ಆಗುವಂಗೆ ಸಣ್ಣದಾದ ಇಟ್ಟಿನ ಅರೇಂಜ್ ಮಾಡಿ ನಾನು. ಸೊ ಈ ಥರ ನಾನು ಫ್ರಿಜ್ ಒಳಗೆ ಅಡ್ಜಸ್ಟ್ ಮಾಡೀನಿ. ಸೊ ದೊಡ್ಡದು ಜಾಸ್ತಿ ಎರಡು ಮಾಡೀನಿ ಲೇಯರು, ಮೇಲೆ ಚಿಕ್ಕದು ಮಾಡೀನಿ. ಅದ್ರ ಮೇಲೆ ಅಂದರೆ ಟೊಮಾಟೋದು ಬಾಕ್ಸ್ ಐತಿ, ನೋಡ್ಬೋದು. ಈ ಥರ ಅರೇಂಜ್ ಮಾಡೀನಿ. ಸೊ ಈಸಿ ಆಗಲಿ, ನನಗೆ ಯಾವ ಥರ ಈಸಿ ಆಗುತ್ತೆ ಆ ಥರ ನಾನು ಸ್ಟೋರ್ ಮಾಡ್ಕೊಂಡೀನಿ ನನ್ನ ತರಕಾರಿಯನ್ನು. ಸೊ ಈಗೆಲ್ಲ ಇದು ತೋರಿಸ್ತಾ ಇದ್ದೀನಲ್ಲ, ಸೊಪ್ಪೆಲ್ಲ ಹಾಗೆ ಇಟ್ಬಿಟ್ಟು ನಾನು ಲೈಟು ಲೇಟ್ ಆಗೈತೆ ಅಂತೇಳಿ ಹಾಗೆ ಇಟ್ಟು ಮನ್ಕೊಂಡ್ಬಿಟ್ವಿ ನಾವು. ಸೊ ಹಾಗಾಗಿ ಬೆಳಗ್ಗೆ ನಾನು ಏನೂ ಮಾಡೋಕ್ಕಾಗಲಿಲ್ಲ, ಮಧ್ಯಾಹ್ನ ಮಕ್ಕಳು ಮನ್ಕೊಂಡಾರ. ಇವಾಗ ನಾನು ಇದನ್ನು ತೋರ್ಸಾಕತ್ತೀನಿ ನಿಮಗೆ. ಇವಾಗೇನ ಎಲ್ಲ ಅಷ್ಟು ತರಕಾರಿನ ಏನು ತಪ್ಪು ಸೊಪ್ಪಿನ ಪಲ್ಯ ಐತಲ್ಲ ಹೊರಗಡೆ ತೆಗೆದು ಯಾವ ಥರ ಸ್ಟೋರ್ ಮಾಡ್ತಾಯಿದ್ದೀನಿ ಅಂತ ತೋರ್ಕೋತಾ ಹೋಗ್ತೀನಿ. ಇದು ಬಂದು ಕರಿಬೇವಿನ ಸೊಪ್ಪು. ಸೊ ತುಂಬ ಚೆನ್ನಾಗಿ ಫ್ರೆಶ್ ಆಗಿ ಸಿಕ್ತು, ಹಾಗಾಗಿ ಎರಡು ಬಂಚು ತೊಗೊಂಡಿದ್ದೆ ನಾನು. ಸೊ ಅದನ್ನು ಫಿಫ್ಟೀನ್ ಡೇಸ್ ತನಕ ಈ ಥರ ನಾನು ಟಿಶ್ಯೂ ಪೇಪರ್ ಕೆಳಗಡೆ ಒಂದು ಹಾಕಿ ಮೇಲೆ ಈ ಥರ ಬಿಡಿಸಿ ಮೇಲೆ ಒಂದು ಟಿಶ್ಯೂ ಪೇಪರ್ ಹಾಕಿ ಇಟ್ಟರೆ ಫಿಫ್ಟೀನ್ ಡೇಸ್ ಆದ್ರೂ ಏನು ಕಲರ್ ಚೇಂಜ್ ಆಗೋಲ್ಲ, ಗ್ರೀನಾಗೇ ಇರುತ್ತೆ. ನನಗೆ ಹಾಕೋತ್ನಾಗ ಅಡುಗೆಗೆ ಯೂಸ್ ಮಾಡೋಕ್ಕೂ ಈಸಿ ಆಗುತ್ತೆ. ಶುಂಠಿನೂ ಹಾಗೆ ಈ ಥರ ಕೆಳಗೊಂದು ಟಿಶ್ಯೂ ಪೇಪರ್ ಮೇಲೆ ಒಂದು ಹಾಕಿ ಇಟ್ಟಿರ್ತೀನಿ. ಸೊ ಅದನ್ನು ಆಲ್ಮೋಸ್ಟ್ ಟ್ವೆಂಟಿ ಡೇಸ್ ತನಕ ಏನೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಈ ಥರ ನಾನು ಸ್ಟೋರ್ ಮಾಡ್ತೀನಿ. ನೀವು ಯಾವ ಥರ ಸ್ಟೋರ್ ಮಾಡ್ತೀರಿ ಅಂದರೆ ಪ್ಲೀಸ್ ಕಮೆಂಟ್ ಬಾಕ್ಸ್ನಲ್ಲಿ ಹೇಳ್ಬೋದು ನೀವು. ಸ್ಪೇಸ್ ತುಂಬಾ ಕಡಿಮೆ ಇರುತ್ತೆ, ಸಿಂಗಲ್ ಡೋರ್ ಇರ್ಬೋದು, ಡಬಲ್ ಡೋರ್ ಇರ್ಬೋದು. ಬಟ್ ನಾವಲ್ಲಿ ಯಾವ ಥರ ಇಡ್ತೀವಿ, ಯಾವ ಥರ ಅರೇಂಜ್ ಮಾಡ್ತೀವಿ ಅದ್ರ ಮೇಲೆ ನಮ್ಮದು ಫ್ರಿಜ್ ಸೈಜ್ ಚೇಂಜಸ್ ಆಗ್ತೈತಿ. ನಾವು ಎಕಡೆ ಬೇಕಾಡೆ ಇಟ್ಟರೆ ಅದು ಅರೇಂಜ್ ಮಾಡಿಲ್ಲ ಅಂದರೆ ಎಷ್ಟು ದೊಡ್ಡದಿದ್ದರೂ ನಮಗೆ ಫ್ರಿಜ್ಜು ಸಣ್ಣದಾಗೆ ಕಾಣುತ್ತೆ. ಹಾಗಾಗಿ ನಾವು ಸ್ವಲ್ಪ ಅರೇಂಜ್ ಮಾಡಿ ಇಡೋದು ಬೆಟ್ರ್ ಅಂತ ಅನಿಸುತ್ತೆ ಫ್ರಿಜ್ ಒಳಗೆ ಎಸ್ಪೆಷಲಿ. ನಾವು ಜಾಸ್ತಿ ಏನಾರ ಸ್ಟೋರೇಜ್ ಮಾಡೋದಕ್ಕೂ ನಮಗೇನೂ ತೊಂದರೆ ಆಗೋಲ್ಲ. ಇಲ್ಲಿ ನಾನು ಸ್ವಲ್ಪ ಟಿ ವಿ ಹಚ್ಕೊಂಡು ನಾನು ಹಸಿ ಬಟಾಣಿ ಇತ್ತಲ್ಲ, ಅದು ಬಿಡಿಸ್ಕೋತಾ ಇದ್ದೀನಿ. ಇದೇ ನನಗೊಂದು ಸ್ವಲ್ಪ ಫ್ರೀ ಟೈಮ್ ಅಂತ ಹೇಳ್ಬೋದು. ಮಕ್ಕಳು ಮಲ್ಕೊಂಡಾಗೆ ನಾವು ಸೊ ಎಕ್ಸ್ಟ್ರಾ ಕೆಲಸಗಳನ್ನು ಈ ಥರ ಏನರ ಇದ್ವು ಅಂದ್ರೆ ಸ್ವಲ್ಪ ಆದಷ್ಟು ಈ ಟೈಮ್ದಾಗೆ ಕಂಪ್ಲೀಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಎಡಿಟಿಂಗ್ ಇರ್ಬೋದು ಯೂಟ್ಯೂಬ್ದು, ಅಥವಾ ನನ್ನ ಎಕ್ಸ್ಟ್ರಾ ಈ ಥರ ಎಕ್ಸ್ಟ್ರಾ ಕೆಲಸ ಇದ್ದವು ಅನ್ನಷ್ಟೇ ನಾನು ಈ ಈ ಟೈಮ್ದಾಗ ಅಂದರೆ ತ್ರೀ ಓ ಕ್ಲಾಕ್ನಿಂದ ಫೋರ್ ಓ ಕ್ಲಾಕ್ ಮಧ್ಯಾಹ್ನ ಅಥವಾ ಫೈವ್ ತನಕ ಅವ್ರು ಮನ್ಕೋತಾರೆ. ಸೊ ಈ ಟೈಮ್ದಾಗ ನಾನು ಮಾಡ್ಕೋತೀನಿ. ಮತ್ತು ನೆಕ್ಸ್ಟ್ ಈಗ ಅವ್ರು ಮನ್ಕೊಂಡಿದ್ರಂದ್ರೆ ಸ್ವಲ್ಪ ಏನಾರು ತಿನ್ನೋಕೆ ಕೊಟ್ಟೆ ಅಂದ್ರೆ ನಾನು ಮತ್ತೆ ಅವರು ಕೆಳಗಡೆ ಗಾರ್ಡನ್ಗೆ ಕರ್ಕೊಂಡು ಹೋಗಬೇಕು. ಸೊ ನಂಗೆ ನೆಕ್ಸ್ಟ್ ಆಗಲ್ಲ ಅಂತೇಳಿ ಇವಾಗೆ ಒನ್ ಟು ಟೂ ಅವರ್ ನಂಗೆ ಟೈಮ್ ಇದೆ. ಸೊ ನಾನು ಈ ಥರ ಪಟ ಪಟ ಅರೇಂಜ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಬಟಾಣಿ ಬಿಡಿಸ್ಕೊಂಡು ಈ ಥರ ಒಂದು ಬಾಕ್ಸ್ನಲ್ಲಿ ಹಾಕ್ತಾಯಿದ್ದೀನಿ. ಈ ಥರ ನೀವು ಏನಾರ ಪಾರ್ಸೆಲ್ ತೊಗೊಂಬಂದಿರ್ತೀವಲ್ಲ ಅದ್ರದ್ದು ಬಾಕ್ಸ್ ಇದು ತೊಗೊಂಡು ಬಂದಿರ್ತೀವಲ್ಲ, ಪಾಲಕ್ನಲ್ಲಿ ಸ್ವಲ್ಪ ನೀರು ಜಾಸ್ತಿನೇ ಇರುತ್ತೆ. ಹಾಗೆ ನಾವು ಅದು ಫ್ರಿಜ್ ಒಳಗೆ ಸ್ಟೋರ್ ಮಾಡಿದರೆ ಅದು ಫುಲ್ ಕೊಳ್ತಂಗೆ ಆಗ್ಬಿಡ್ತೈತಿ ಜಲ್ದಿನೇ. ಒಂದು ಟೂ ತ್ರೀ ಡೇಸ್ದಾಗನೇ ಅದು ಫುಲ್ ಕೆಟ್ಕೋತಾ ಹೋಗುತ್ತೆ. ಅದಕ್ಕಾಗಿ ನಾನು ಏನು ಮಾಡ್ತೀನಿ, ಈ ಥರ ಒಂದು ಟ್ರೇ ಇದೆ ನಂದು, ವೆಜಿಟೇಬಲ್ ಟ್ರೇನೇ ಐತಿದ್ದು, ಯಾವ ಥರ ಐತೆ ಅಂತ ಮುಂದೆ ತೋರಿಸ್ತೀನಿ. ಇದರಲ್ಲಿ ನಾನು ಎಲೆಗಳನ್ನ ನೋಡ್ಕೋತಾ ನೋಡ್ಕೋತಾ ಸಪ್ರೇಟಾಗಿ ಅರೇಂಜ್ ಮಾಡ್ತೀನಿ. ಇದರೊಳಗೆ ಸಣ್ಣದು ಎಲೆದು ಇರ್ತವೆ ಮತ್ತು ಚೆನ್ನಾಗಿರ್ತೈತೆ, ಬಟ್ ಅದ್ರ ಜೊತೆ ದೊಡ್ಡ ಎಲೆ ಜೊತೆ ಮಿಕ್ಸಪ್ ಆದರೆ ಅದನ್ನು ಕೆಡುತ್ತೆ ಅಂತೇಳಿ ನಾನು ಏನು ಮಾಡ್ತೀನಿ, ಬೇರೆ ಬೇರೆ ಥರ ಮಾಡ್ತೀನಿ. ಕೆಟ್ಟದೊಂದು ಬೇರೆ, ಚೆನ್ನಾಗಿರೋದೊಂದು ಬೇರೆ, ಮತ್ತು ಸಣ್ಣ ಸಣ್ಣದಾಗಿ ಇರುತ್ತೆ ಬಟ್ ಅದು ಚೆನ್ನಾಗೇ ಇರುತ್ತೆ, ಬಟ್ ಮಿಕ್ಸಪ್ ಆದರೆ ಕೆಡುತ್ತೆ ನೆಕ್ಸ್ಟ್ ಫ್ಯೂಚರ್ ಡೇಸ್ ಒಳಗೆ ಅಂಥೇಳಿ ನಾನು ಕಡೆಗಿಡ್ತೀನಿ. ಯಾವಾಗಲೂ ಪಾಲಕ್ನ ಸಡನ್ನಾಗಿ ನಾವು ಫ್ರಿಜ್ನಲ್ಲಿ ಇಡಬಾರ್ದು. ಈ ಥರ ಅದರೊಳಗಿನ ನೀರು ಹೋಗಬೇಕು. ನೋಡ್ಬೋದಿಲ್ಲ, ಎಕ್ಸ್ಟ್ರಾ ಚೂರು ಇದ್ದಿದ್ದು ಈ ಥರ ತೆಗ್ದೀನಿ. ಇದನ್ನು ನೆಕ್ಸ್ಟ್ ಡೇ ಅಥವಾ ಅವತ್ತಿನ ದಿನ ನಾನು ಯೂಸ್ ಮಾಡ್ಕೊಂಬಿಡ್ತೀನಿ. ನೆಕ್ಸ್ಟ್ ಇಲ್ಲಿ ರಾಜಗಿರಿ ಪಲ್ಯ ಅದನ್ನು ಬಿಡಿಸ್ಕೊಂಡು ಇಡ್ತಾ ಇದ್ದೀನಿ. ಸೊ ಎಲ್ಲ ಅಷ್ಟು ತರಕಾರಿನ ಸಪ್ರೇಟ್ ಸಪ್ರೇಟಾಗಿ ಇಡ್ತೀನಿ. ಎಷ್ಟು ಟೈಮ್ ಸೇವ್ ಆಗುತ್ತೆ ನಾ ಅಷ್ಟು ಇಲ್ಲೇ ಒನ್ ಡೇ ನಂಗೆ ಫುಲ್ ಟೈಮ್ ಹೋದರೂ ಚಿಂತಿಲ್ಲ, ಬಟ್ ನಾನು ಜಾಸ್ತಿನೇ ಸ್ಟೋರ್ ಮಾ ಚೆನ್ನಾಗಿ ಅರೇಂಜ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಡೇಸ್ ನನಗೆ ಮಕ್ಕಳು ಇರೋದರಿಂದ ನನಗೆ ಪಟ ಪಟ ಅಂತ ಅಡುಗೆ ಮಾಡೋ ಟೈಮ್ದಾಗ ಟೈಮ್ ಜಾಸ್ತಿ ತೊಗೋಬಾರ್ದು ಅಂತೇಳಿ ಈ ಥರ ಸ್ಟೋರ್ ಮಾಡಿಡ್ತೀನಿ. ಸೊಪ್ಪಿನ ಪಲ್ಯಗಳು ಟೂ ಟು ತ್ರೀ ಡೇಸ್ ಒಳಗೆ ನಾನು ಫಿನಿಷ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಅಂದರೆ ತುಂಬ ಫ್ರೆಶ್ ಇರ್ತೈತೆ. ಈ ಥರ ಸ್ಟೋರ್ ಮಾಡಿರೋದ್ರಿಂದ ತರಕಾರಿ ಏನೂ ಕೆಡೋದಿಲ್ಲ. ಒಂದು ವೀಕ್ ಆದರೂ ಸೊಪ್ಪಿನ ಪಲ್ಯನೂ ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿ ಇರುತ್ತೆ. ಅದೇ ಹೇಳಿದ್ನಲ್ಲ ಟಿಪ್ಸು, ಮುಂಚೆನೇ ನಾನು ಫ್ರಿಜ್ಜಿಂದ ಹೊರಗೆ ತೆಗೆದಿಟ್ಟು ತೊಳೆದಿಡ್ತೀನಿ ಅಂತ ಇನ್ನೂ ಸೊಪ್ಪಿನ ಪಲ್ಯ ಇನ್ನೂ ಫ್ರೆಶ್ ಆಗಿ ಕಾಣುತ್ತೆ, ಅಡುಗೆ ಮಾಡೋಕ್ಕೆ ಚೆನ್ನಾಗಾಗುತ್ತೆ. ಮತ್ತು ಇಲ್ಲಿ ಬಂದು ಹಸಿ ಈರುಳ್ಳಿ ಅದನ್ನು ಈ ಥರ ಫುಲ್ಲೆಲ್ಲ ಅದೇನು ಕಸ ಇರುತ್ತೆ, ಮಣ್ಣು ಇರುತ್ತೆ, ಅದೆಲ್ಲ ತೆಗೆದು ಅದ್ರ ತುಂಬ ತೆಗೆದು ಎಕ್ಸ್ಟ್ರಾ ಅದು ಹಿಂದ್ಗಡೆನೂ ಏನರ ಹಿಂಗೆ ಬಾಡಿತಂದ್ರೆ ಅದನ್ನೂ ತೆಗೆದು ಈ ಥರ ಸ್ಟೋರ್ ಮಾಡಿಡ್ತೀನಿ. ಸೊ ಇದು ನಾನು ಟಿಫನ್ ಮಾಡೋ ಏನಾರ ನಾಷ್ಟ ಮಾಡೋ ಟೈಮ್ದಾಗ ಯೂಸ್ ಮಾಡ್ತೀನಿ, ಅಥವಾ ಚಟ್ನಿ ಮಾಡೋ ಟೈಮ್ದಾಗ ಯೂಸ್ ಮಾಡ್ತೀನಿ. ಈ ಥರ ಬಾಕ್ಸ್ನಲ್ಲಿ ಎತ್ತಿಟ್ಕೊಂಡ್ಬಿಟ್ನಿ ಅಂದ್ರೆ ನಾನು ಏನರ ಪ್ಲ್ಯಾನ್ ಮಾಡಿದ್ರೆ ಅದನ್ನೇ ಪಟ್ಟಕ್ಕನ ಅದೇ ಒಂದು ಬಾಕ್ಸ್ ತೊಗೊಂಡು ಡೈರೆಕ್ಟಾಗಿ ನಾನು ಅಡುಗೆ ಮಾಡೋಕ್ಕೆ ಯೂಸ್ ಮಾಡ್ಬೋದು. ಆ ಆ ಟೈಮ್ ನನಗೆ ಎಕ್ಸ್ಟ್ರಾ ಟೈಮ್ ವೇಸ್ಟ್ ಆಗೋಲ್ಲ.
You wanna know was beginning of love. You look so high, but you can't see enough. Just.
ಒಂದು ಎಕ್ಸ್ಟ್ರಾ ಪಾಲಕ್ದು ಚುದುರಿ ಇತ್ತಲ್ಲ, ಸೊ ಅದನ್ನು ಈ ಥರ ಒಂದು ಪ್ಲಾಸ್ಟಿಕ್ ಕವರ್ನಾಗ ತೆಗೆದಿಡ್ತೀನಿ. ನೆಕ್ಸ್ಟ್ ಡೇ ಅಥವಾ ಅವತ್ತಿನ ದಿನವೇ ಇದನ್ನು ಯೂಸ್ ಮಾಡಿಬಿಡ್ತೀನಿ. ಸೊ ತುಂಬ ಫ್ರೆಶ್ ಆಗಿರುತ್ತೆ, ಬಟ್ ಅದರೊಳಗೆ ಮಿಕ್ಸಪ್ ಆದಷ್ಟೇ ಕೆಡುತ್ತೆ. ಆ ಥರ ಅರೇಂಜ್ ಮಾಡಿ ಇಟ್ಟರೆ ಪಾಲಕ್ಕು ಕೆಡೋದಿಲ್ಲ ಮತ್ತು ನಮ್ಮದು ತರಕಾರಿನೂ ವೇಸ್ಟ್ ಆಗೋಲ್ಲ. ಈಗೆಲ್ಲನೂ ನಾನು ಫ್ರಿಜ್ ಒಳಗೆ ಇಡ್ತಾ ಇದ್ದೀನಿ ಬಾಕ್ಸಸ್. ಸೊ ಈ ಥರ ಅರೇಂಜ್ ಮಾಡಿದರೆ ನಮಗೆ ನೆಕ್ಸ್ಟ್ ಒನ್ ವೀಕ್ ಫುಲ್ ಆರಾಮಾಗಿ ತರಕಾರಿ ಎಲ್ಲನೂ ಸಿಗುತ್ತೆ ಮತ್ತು ನಮ್ಗೆ ಯಾವುದು ಬರ್ಡನ್ ಆಗಲ್ಲ. ಸೊ ಆರಾಮಾಗಿ ಯೂಸ್ ಮಾಡ್ಬೋದು ನಾವು. ನೆಕ್ಸ್ಟ್ ಇಲ್ಲಿ ಕಲ್ಲಂಗಡಿ ಹಣ್ಣಿತ್ತು, ಹಾಗೆ ಇಟ್ಟಿದ್ದೆ. ಸೊ ಅದನ್ನು ತೆಗೆದು ಈಗ ಕಟ್ ಮಾಡಿ ಇಟ್ಬಿಡ್ತೀನಿ. ಸೊ ಇದು ಟೂ ಡೇಸ್ದಾಗೆ ನನಗೆ ಫಿನಿಶ್ ಮಾಡಬೇಕು, ಮಕ್ಕಳಿಗೆ ಕೊಡೋದಾಗಿರ್ಬೋದು, ನಮಗಾಗಿರ್ಬೋದು, ಈ ಚೆನ್ನಾಗಿ ಅನಿಸುತ್ತೆ. ಸೊ ಒಂದ್ಸತಿ ಕಟ್ ಮಾಡಿದರೆ ಟೂ ಡೇಸ್ ಒಳಗೆ ಫ್ರೆಶ್ ಆಗಿರುತ್ತೆ. ನಾವು ಯಾವಾಗ ಬೇಕಂದಾಗ ಅವಾಗ ನಾವು ಒಂದು ಬಾಕ್ಸ್ನಲ್ಲಿ ಹಾಕಿಟ್ಟರೆ ನಾವು ಇದು ತೊಗೊಂಡು ಈಸಿಯಾಗಿ ತಿನ್ಬೋದು. ಸೊ ಅವಾಗೆ ಕಟ್ ಮಾಡ್ಕೊಂಡು ತಿನ್ಬೇಕಂತಂದರೆ ಆಗೋದಿಲ್ಲ. ಹಾಗಾಗಿ ಈ ಥರ ನಾನು ಸಣ್ಣ ಸಣ್ಣ ಪೀಸ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಡ್ತೀನಿ. ಸೊ ಮಧ್ಯಾಹ್ನ ಟೈಮ್ದಾಗಿರ್ಬೋದು ಅಥವಾ ಬೆಳಗ್ಗೆ ಹನ್ನೊಂದು ಹನ್ನೆರಡು ಗಂಟೆ ಟೈಮ್ ಇರ್ಬೋದು, ಮಿಡ್ ಮಾರ್ನಿಂಗ್ ಟೈಮ್ದಾಗೆ ಮಕ್ಕಳಿಗೆ ಒಂದು ಬೌಲಲ್ಲಿ ಹಾಕಿ ಕೊಡ್ತೀನಿ, ತಿಂತಾರೆ. ಟೀ ಸ್ನ್ಯಾಕ್ಸ್ ಕೊಡಬೇಕಾಗುತ್ತೆ. ಹಾಗಾಗಿ ನಾನು ಹಣ್ಣನ್ನೇ ಈ ಥರನ ಅರೇಂಜ್ ಮಾಡಿ ಇಟ್ಟಿರ್ತೀನಿ. ದಾಳಿಂಬೆ ಹಣ್ಣಾಗಿರ್ಬೋದು, ಅದನ್ನು ನಾನು ಆಲ್ಮೋಸ್ಟ್ ಬಿಡಿಸಿ ಈ ಥರ ಇಟ್ಟಿರ್ತೀನಿ. ನೆಕ್ಸ್ಟ್ ಆ್ಯಪಲ್ ಅದೆಲ್ಲ ಈವ್ನಿಂಗ್ ಟೈಮ್ದಾಗ ಕೊಡ್ತೀನಿ. ಸೊ ಆ ಟೈಮ್ದಾಗೆ ಕಟ್ ಮಾಡಿ ಕೊಡ್ತೀನಿ. ಆದಷ್ಟು ಹಣ್ಣುಗಳನ್ನ ಜಾಸ್ತಿ ಕೊಡೋಣ ಮಕ್ಕಳಿಗೆ ಅಂತ ಹೇಳೋಣ. ಸೊ ನಮ್ಮ ಮಕ್ಕಳಂತೂ ತುಂಬಾ ತಿಂತಾರೆ ಹಣ್ಣು. ನಾನು ಫ್ರಮ್ ಸ್ಟಾರ್ಟಿಂಗ್ನಿಂದಲೇ ಹಣ್ಣು ತಿನ್ನಿಸೋದು ಹ್ಯಾಬಿಟ್ ಹಾಕೀನಿ. ಹಾಗಾಗಿ ಮನೆಯಲ್ಲೇ ಆದಷ್ಟು ನಂದು ಹಣ್ಣು ಸ್ಟೋರ್ ಮಾಡಿ ಇಟ್ಟೇ ಇರ್ತೀನಿ. ನೆಕ್ಸ್ಟ್ ಬಂದು ಇದು ನಾನು ಇವತ್ತು ಮಾಡಿದರೆ ಆಯ್ತು ಅಂತೇಳಿ ತೆಗೆದು ತೊಳೆದಿಟ್ಟು ನೋಡ್ಬೋದು ಎಷ್ಟು ಫ್ರೆಶ್ ಆಗಿದೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಂದು ವೀಕ್ಲಿ ತರಕಾರಿ ಹೇಗಿತ್ತು, ನಾ ಹೇಗೆ ಫ್ರಿಜ್ನಲ್ಲಿ ಆರ್ಗನೈಸ್ ಮಾಡಿಟ್ನಿ ಅಂತಂತೇಳಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿದರೆ ನನ್ನ ಹಾಕಿದ ವೀಡಿಯೋಸ್ ನಿಮ್ಗೆ ತಕ್ಷಣವೇ ನೋಟಿಫಿಕೇಷನ್ ಸಿಗುತ್ತೆ. Thank you.